ಮನೆ ಕಟ್ಟೋದು ನನಗೆ ವೃತ್ತಿ ಅಲ್ಲದೆ ಹವ್ಯಾಸ ಕೂಡ. ಯಾಕಂದ್ರೆ ಯಾವುದೇ ವೃತ್ತಿ ಹವ್ಯಾಸ ಮಾಡ್ಕೊಂಡ್ರೆ ಮಾತ್ರ ಅದರಲ್ಲಿ ಯಶಸ್ಸು ಸಾಧ್ ಸಾಧಿಸ್ಲಿಕ್ಕೆ ಸಾಧ್ಯ. ನಾವು ವೃತ್ತಿ ವೃತ್ತಿಯಾಗಿ ಮಾಡಬಾರ್ದು. ಅದರಿಂದ ಆಸಕ್ತಿ, ಅದರಲ್ಲೂ ನಾವು ಆಸಕ್ತಿ ತೊಡಗಿಸ್ಕೊಂಡಾಗ ಅದು ಹವ್ಯಾಸವಾಗಿ ಪರಿವರ್ತನೆ ಆಗ್ತದೆ. ಹವ್ಯಾಸ ಆದಾಗ ಇನ್ನೂ ಚೆನ್ನಾಗಿ ಚೆನ್ನಾಗಿ ಐಡಿಯಾಸ್ಗಳು ಬರ್ತವೆ. ಹಂಗೆ ಒಂದು ಮನೆ ಕಟ್ಟಿದ್ದೀವಿ, ತೋರಿಸ್ತೀನಿ ಬನ್ನಿ. ಇದ್ರ ಕೆಳಗಡೆ ಒಂದು ಹಾಲ್ ಇದೆ, ಧ್ಯಾನದ ಹಾಲು. ಇದ್ರ ಮೇಲೆ ಇದೊಂದು ಹಾಲ್ ಮಾಡಿದ್ವಿ. ಈ ತರ ಎಲ್ಲ ಸ್ವಲ್ಪ ಗೆಟಪ್ ಈ ತರ ಎಲ್ಲ ಮಾಡಿದ್ವಿ. ಇದು ನಮ್ಮ ರಾಷ್ಟ್ರಧ್ವಜ ಚಿಹ್ನೆ ಇರಲಿ ಅಂತೇಳಿ ಕೇಸರಿ ಬಿಳಿ ಮಾಡಿದ್ವಿ. ಕೇಸರಿ ಮತ್ತು ಬಿಳಿ ರಾಷ್ಟ್ರಧ್ವಜ ಚಿಹ್ನೆ ಇರಲಿ ಅಂತೇಳಿ ಒಂದ್ ಆ ಕಲ್ಪನೆದಲ್ಲಿ ಮಾಡಿದ್ದೀವಿ. ಜೊತೆಗೆ ಇವೆಲ್ಲ ಟೀ ಕುಡ್ನಲ್ಲಿ ಗ್ರಿಲ್ಸ್ ಮಾಡಿದ್ದೀವಿ. ಇದು ಎಲ್ಲ ಇದು ಕಲ್ಲಿಂದು ಲಿಂಟ್ಲ್ ಗಿಂಟ್ಲ್ ಎಲ್ಲ ದೊಡ್ಡ ಕಿಟಕಿ ಇಟ್ಟಿದ್ವಿ ಗಾಳಿ ಬೆಳಕಿಗೆ, ಕಲ್ಲಿಂದ ಮಾಡಿದ್ವಿ. ಹಾ, ಪಾಲಿಶ್ ಕಲರ್ ಪಾಲಿಶ್ ಮಾಡಿದ್ವಿ ಮೇಲೆ. ಹಾ, ಇವನ್ ಇದು ವರ್ಟಿಕಲ್ ಲಿಂಟ್ಲ್ ಕೂಡ ನಾವು ಪಾಲಿಶ್ನಲ್ಲಿ ಇದು ಕಲ್ಲಿನಲ್ಲಿ.
ಎಲ್ಲ ಪ್ಲಾನ್ ಎಲ್ಲ ನಿಮ್ದೇ?
ನಮ್ದೇ. ರಾಕೇಶ್, ಹಾ, ಹಂಗೆ.
ಎಷ್ಟು ಕಟ್ಟಿರೋದು?
ಹಾ.
ಯಾವಾಗ ಕಟ್ಟಿರೋದು? ಎಷ್ಟು ವರ್ಷ?
ಎರಡ್ ಸಾವಿರದ ಹತ್ತರಲ್ಲಿ ಮೂವತ್ತು ನಲವತ್ತೈದು ಸೈಜ್ನಲ್ಲಿ ಕಟ್ಟಿರೋದು. ಕೆಳಗಡೆ ನಮ್ಮನೆ ಇದೆ, ಇದು ಅಂಡರ್ಗ್ರೌಂಡ್ ಧ್ಯಾನದ ರೂಮು, ಮತ್ತೆ ಇದು. ಅದೊಂದು ಬಾಲ್ಕನಿ ಮಾಡಿದ್ದೀವಿ. ಇದೊಂದು ಪೂಜಾ ರೂಮು. ಬಾಡಿಗೆ ಕೊಟ್ಟಿವಿ, ಹಿಂಗಾಗಿ ಅವರು.
ಮಾಡಿ.
ಹ್ಮ್. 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 ಇದೊಂದು ಹಾಲ್ ಬರ್ರಿ. ಅಲ್ಲೇ ಎಲ್ಲ ನಾವು ರೇನ್ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಎಲ್ಲ ಮಾಡಿತ್ತು.
ಎಲ್ಲಾ
ಹಾ.
ಎಲ್ಲಾ ಕ್ಷೇತ್ರಗಳನ್ನು ತೊಡಗಿಸಿಕೊಂಡಿರ್ತೀವಿ.
ಹ್ಮ್.
ಇದು ನಮ್ಮ ಮನೆ ಮೇಲಿನ ಓಪನ್ ಟೆರೆಸ್. ನಮ್ಮ ಮನೆಯಲ್ಲಿ ಒಂದು ಹನಿ ನೀರು, ಮಳೆ ನೀರು ವೇಸ್ಟ್ ಆಗ್ಲಾರ್ದಂಗೆ ಮಳೆ ನೀರು ಕೊಯ್ಲು ಅಳವಡಿಸ್ಕೊಂಡಿದ್ದೀವಿ. ಮಳೆ ನೀರು ಕೊಯ್ಲಿನ ವಿಶೇಷ ಅಂದ್ರೆ ಅದಕ್ಕಂತ ಹೇಳಿ ಇಲ್ಲಿ ಛತ್ತನ್ನ ಕೂಡ ಸ್ವಲ್ಪ ಇಳಿಜಾಪ್ ಮಾಡಿಬಿಟ್ಟಿದ್ದೀವಿ. ಈ ನೀರೆಲ್ಲ ಎಲ್ಲಿ ಬರುತ್ತೆ, ಈ ನೀರೆಲ್ಲ ಎಲ್ಲಿ ಇಲ್ಲಿ ಬರುತ್ತೆ. ಬಂದ ನಂತರ ಇಲ್ಲಿ ನೀರೆಲ್ಲ ಇಲ್ಲಿ ಈ ಹರಿಯಲ್ಲಿ ಹೋಗ್ತದೆ. ಇಲ್ಲಿ ಹಾ ಇಡೀ ಎಲ್ಲ ಟೆರೆಸ್ ನೀರೆಲ್ಲ ಇಲ್ಲಿ ಬಂದು ಇಲ್ಲಿ ನೀರು ಸ್ಟಾಕ್ ಆಗ್ತದೆ. ಇದು ವಾಟರ್ ಟ್ಯಾಂಕ್ ಇದೆ ಕಾಂಕ್ರೀಟ್ ನಲ್ಲಿ. ಇದನ್ನು ನಾವು ಮಳೆಗಾಲದಲ್ಲಿ ಕೂಡ ಬಳಸ್ತೇವೆ ಬಳಸ್ತೇವೆ ಮತ್ತೆ ಬೇಸಿಗೆ ಕಾಲದಲ್ಲೂ ಕೂಡ ಬಳಸ್ತೇವೆ. ಮಳೆಗಾಲದಲ್ಲಿ ರೀಚಾರ್ಜ್ ಹಾಕಿರ್ತೈತಿ, ಹಿಂಗಾಗಿ ನೀರಿನ ಸಮಸ್ಯೆ ಬರೋದಿಲ್ಲ. ಬೇಸಿಗೆ ಒಳಗೆ ಅಗ್ದಿ ಬೇಸಿಗೆ ಬಂದಾಗ ಸ್ವಲ್ಪ ನೀರಿನ ತೊಂದರೆ ಆಗ್ತದೆ. ನಾವು ಇದನ್ನ ಜಾಸ್ತಿ ಫಿಲ್ಟರ್ ಮಾಡಿ ಕುಡಿಯಲಿಕ್ಕೆ ಉಪಯೋಗ ಮಾಡೋದ್ರಿಂದ ಆರೋಗ್ಯ ಕೂಡ ಹೆಲ್ದಿ ಇರುತ್ತೆ.
ನೀರೇ ಫಿಲ್ಟರ್ ಮಾಡಿ
ಹಾ, ಅವೇ ನೀರು ಫಿಲ್ಟರ್ ಮಾಡಿ.
ಇದು ಮಾಡಿರೋ ಉದ್ದೇಶ
ಇದ್ರ ವಿಶೇಷ ಅಂತಂದ್ರೆ ನಾವು ನಿಮ್ಗೆ ಹೇಳಿದ್ನಲ್ಲ, ಕುಡಿಯೋ ನೀರು ಕೊಡು ಇದರಿಂದ ಈ ಗಡಗಡಿಂದ ಸೇದಿ ಸ್ವತಃ ನಾವೇ ಸ್ವಲ್ಪ ಶ್ರಮ ಇರ್ಲಿ ಅಂತ ಹೇಳಿ, ಯಾಕಂದ್ರೆ ಈ ಬಾವಿ ಗಡಗಡೆ ಕಲ್ಪನೆಗಳು ಹೋಗ್ಬಿಟ್ಟಾವೆ ಈಗ, ಅವು ಇರ್ಲಿ ಅನ್ನೋ ದೃಷ್ಟಿಯಿಂದ ಇದರಲ್ಲಿ ನೀರು ಸೇದಿ ಇಲ್ಲೊಂದು ಟ್ಯಾಂಕ್ ಇತ್ತು, ಟ್ಯಾಂಕ್ ಇದೆ.
ಕಾನ್ಸೆಪ್ಟ್ ಹೇಗೆ
ಆ ಟ್ಯಾಂಕಿಗೆ ಹಾಕಿ ಆ ಆ ಟ್ಯಾಂಕಿಗೆ ನಾವು ಸಪ್ಲೈ ನೀರು ಸಪ್ಲೈ ಮಾಡಿ ಅಲ್ಲಿಂದ ಕುಡಿಯೋ ನೀರು ಅಲ್ಲಿದೆ, ಆ ಒಂದು ಸೆಪರೇಟ್ ಟ್ಯಾಂಕ್ ಇದೆ, ಅಲ್ಲಿಂದ ಕೆಳಗಡೆ ಒಂದು ಸೆಪರೇಟ್ ಆಗಿ ಕುಡಿಯೋ ನೀರಿನ ಮಾಡ್ತೀವಿ.
ಸೋಲಾರ್ ಇದನ್ನು ಕೂಡ ಮಾಡ್ಕೊಂಡಿದ್ದಾರೆ.
ಸೋಲಾರ್ ಕೂಡ ಮಾಡಿದ್ವಿ.
ಸೋಲಾರ್ ಎನರ್ಜಿ ಮನೆಗೆಲ್ಲ ಸೋಲಾರ್ ಎನರ್ಜಿನೇ ಇರುತ್ತೆ.
ಹಾ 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 ಅದಲ್ಲದೆ ವಾಸ್ತುಕ್ಕೆ ಈಶಾನ್ಯಕ್ಕೆ ಒಂದು ಪಿರಾಮಿಡ್ ಇರ್ಲಿ ಅಂತ ಹೇಳಿ ಇಲ್ಲಿ ಪಿರಾಮಿಡ್ ಕೂಡ ಮಾಡಿದ್ವಿ, ಒಂದು ಪಿರಾಮಿಡ್ ಕೂಡ ಮಾಡಿ ಇಲ್ಲ, ನಾವೇ ಮಾಡಿದ್ದು ಪಿರಾಮಿಡ್.
ಹೊಸದಾಗಿ ಮಾಡಿದ್ದ ಸರ್ ಮೊದಲೇ?
ಇದು ಗಾರ್ಡನ್ ಇಲ್ಲೆಲ್ಲ ಚೆನ್ನಾಗಿ ಬರ್ತದೆ.
ಈ ಪಿರಮಿಡ್ ಮಾಡಿ
ಅಂದ್ರೆ ಇದು ಒಂದು ಕ್ಯಾಲ್ಕುಲೇಷನ್ ಇದೆ, ಪಿರಾಮಿಡ್ ನಲ್ಲಿ ಪಿರಾಮಿಡ್ ಕೆಳಗೆ ಕೂತ್ ಧ್ಯಾನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ವಿಚಾರಕ್ಕೆ ಮಾಡಿದ್ದದು.
ಇದು ಧ್ಯಾನ ಮಾಡ್ಲಿಕ್ಕಂತಾನೆ ಮಾಡಿಸಿದ್ದು.
ಹೌದೌದು. ಇಲ್ಲಿಂದ ಗಾರ್ಡನ್ ಚೆನ್ನಾಗಿ ಕವರ್ ಆಗುತ್ತೆ. ಏನಪ್ಪಾ ಅಂದ್ರೆ ರೇನ್ ವಾಟರ್ ರೇನ್ ವಾಟರ್ ಮಳೆ ನೀರು ಕೊಯ್ಲು ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು. ಯಾಕಂದ್ರೆ ಇವತ್ ನಾಳೆ ಮಳೆ ನೀ ಅನಿಶ್ಚಿತ ಇದೆ. ನಾವು ನೀರನ್ನ ನೀರು ಅಮೂಲ್ಯವಾದದ್ದು ಅಂತ ಹೇಳಿ ನಾವು ತಿಳ್ಕೊಂಡಾಗ ಮಾತ್ರ ಅದರಿಂದ ನಾವು ನೀರನ್ನ ಅಮೂಲ್ಯ ಅಂತ ಕಾಪಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಾವು ಹೆಂಗ್ ನಮ್ಮ ಆಸ್ತಿ ಕಾಪಾಡ್ತೀವಿ, ನಮ್ಮ ಬಂಗಾರದ ಒಡವೆಗಳನ್ನು ಕಾಪಾಡ್ತೀವಿ, ಅದಕ್ಕಿಂತ ಮಿಗಿಲಾದದ್ದು ಈ ನೀರು. ನೀರು ಜೀವಾಮೃತ ಆಸ್ತಿ.
ಜೀವಾಮೃತ.
ಹೀಗಾಗಿ ನಾವು ಇದನ್ನ ವೇಸ್ಟ್ ಮಾಡ್ಲಾರ್ದೇನೆ ಕಾಪಾಡ್ಕೋಬೇಕು. ಹಾಗಾಗಿ ಪ್ರತಿಯೊಬ್ಬರು ಮನೆ ಇದ್ದವರು, ವಿಶೇಷವಾಗಿ ಆರ್ ಸಿ ಸಿ ಮನೆ ಇದ್ದವರು ಮಳೆ ನೀರು ಕೊಯ್ಲು ಮಾಡ್ಕೊಡ್ರಿ. ಅದರಿಂದ ಆರೋಗ್ಯನೂ ಒಳ್ಳೇದು ಮತ್ತು ನೀರು ಉಳಿತಾಯ ಆಗ್ತದೆ. ಮತ್ತು ಈ ತರ ಎಲ್ಲ ಗಿಡಗಳನ್ನು ಕೂಡ ನೀವು ಬೆಳೆಸ್ಬೋದು. ನೀರಿನ ಕೊರತೆ ಐತಪ್ಪ, ನಾವೆಲ್ಲ ಗಿಡ ಬೆಳೆಸೋದು ಅನ್ನೋ ಪ್ರಶ್ನೆ ಬರೋದಿಲ್ಲ. ಈ ತರ ಎಲ್ಲ ಮರ ಗಿಡಗಳನ್ನ ಬೆಳೆಸ್ಲಿಕ್ಕೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ನೀರು ಕೊಯ್ಲಾದ್ರೆ ಪರಿಸರ ಉಳಿತದೆ ಅಂತೇಳಿ ನಮ್ಮ ಭಾವನೆ.
ಎಲ್ಲಿ ನೋಡಿದ್ರು ಗಿಡ ಮರಗಳು ಸರ್ ನಿಮ್ಮ ಇದ್ರೊಳಗೆ ಮನೆ ಸುತ್ತಲೂ.
ಹ್ಮ್ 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 ಮನೆ ಹಾ ಸುತ್ತ ಹಿಂದ ಮುಂದೆ ಎಲ್ಲ ಕಡೆ.
ಮನೆ ಮುಂದನೂ ಗಿಡ ಮರಗಳು, ಮನೆ ಹಿಂದನೂ ಗಿಡ ಮರಗಳು.
ಹೀಗಾಗಿ ಯಾರೇ ನಮ್ಮ ಮನೆಗೆ ಬರ್ಲಿ, ನಮ್ಮ ಹಾಲ್ನ್ಯಾಗ ಕೂತ್ಕೊಂಡ್ರ ಆ ಹಾಲು ಮಟ ಮಟ ಮಧ್ಯಾಹ್ನ ಬಂದ್ರು ತಂಪಿರುತ್ತೆ. ನಾವು ಫ್ಯಾನ್ ಹಾಕ್ಲಾರ್ದ ಏನು ಹಾಕ್ಲಾರ್ದಾಗ ತಂಪಿರುತ್ತೆ. ಏ ಎಷ್ಟು ಮನಿ ತಂಪದಲ್ರಿ ನಿಮ್ದು ಅಂತ ಎಲ್ಲರೂ ಪ್ರತಿಯೊಬ್ರು ಅಂತಾರೆ.
ಆ ರೀತಿ ನಿರ್ಮಾಣ ಆಗಿದೆ ಸರ್ ನಿಮ್ಮ ಮನೆ.
ಹೌದು ಹೌದು ಹೌದು.
ಇದು ಒಂದಿನದ ಮಾತಲ್ಲ ಇದು.
ಹಾ ಹಾ
ದಿನದಿಂದ ದಿನಕ್ಕೆ ಹಂತ ಹಂತವಾಗಿ ಇದು ಬೆಳೆಸೋದು.
ಎಸ್ ಎಸ್ ಹ್ಮ್ ಹವ್ಯಾಸ.
ಅದು ನಿಮ್ಮ ಹವ್ಯಾಸ ಹವ್ಯಾಸ ಕೂಡ. ಈ ಸಾಹಿತಿಗಳ ಮನಸ್ಸಲ್ಲೊಂದು ಪರಿಸರದ ಅಧ್ಯಯನ ಅನ್ನಂಗ ಬಹಳ ಅದ್ಭುತವಾಗಿದೆ ಸರ್.
ಹ್ಮ್ ಆಮೇಲೆ ವಿಶೇಷ ಇನ್ನೊಂದು ಹವ್ಯಾಸ ಅಂದ್ರೆ ಇವೆಲ್ಲ ಈ ಬೇವಿನ ಗಿಡ ಚಿಗಿರ್ತಾವಲ್ಲ, ಇವನ್ನೆಲ್ಲ ಹಂಗೆ ತಿನ್ಬೇಕು.
ಹಾ ಸರ್. ಹಂಗೆ ತಿನ್ಬೇಕ್ರಿ. ಹಾ ಸರ್.
ಏನಪ್ಪಾ ಅಂದ್ರೆ ಹ್ಮ್, ನಮ್ಮ ಭಾರತೀಯ ವೈದ್ಯ ಪದ್ಧತಿಯಲ್ಲಿ, ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಪ್ರತಿಯೊಂದಕ್ಕೂ ಔಷಧ ಗುಣ ಇದೆ. ನಮ್ದು ಪ್ರತಿಯೊಂದು ಗಿಡಕ್ಕೂ ಒಂದು ಒಂದು ಔಷಧ ಗುಣ ಇದೆ.
ಹ್ಮ್.
ನಮ್ಮಲ್ಲಿ ಅಮೃತ ಬಳ್ಳಿ ಇದೆ, ಕರಿಬೇವಿದೆ, ಇವುಗಳನ್ನೆಲ್ಲ. ಆಮೇಲೆ ಪತ್ರಿ ಗಿಡ ಅದು ವಿಶೇಷವಾಗಿ. ಇವೆಲ್ಲ ಮ- ಈ ತರ ಎಲ್ಲ ಚಿಗುರು ಬೇವಿನ ಚಿಗುರು ತಿಂತಾ ಇದ್ರೆ ಆರೋಗ್ಯ ಕೂಡ ಒಳ್ಳೇದು.
ಇದ್ರ ಉದ್ದೇಶ ಏನ್ ಸರ್ ಇದನ್ನು ತಿನ್ನೋದ್ರಿಂದ ಏನಾಗ್ತದೆ?
ಅದು ವಿಶೇಷವಾಗಿ ನಮ್ಮಲ್ಲಿ ಯಾಕಂದ್ರೆ ದೇಹಕ್ಕೆ ಸಿಹಿ ಅಷ್ಟೇ ಬೇಕಾಗಿಲ್ಲ, ಕಹಿನೂ ಬೇಕು. ಈ ಕಹಿ ಗುಣದಿಂದ ಕೆಲವೊಂದು ಆರ- ಆರೋಗ್ಯಗಳ ಸುಧಾರಣೆನೂ ಆಗ್ತೈತಿ. ಕಹಿ ಗುಣದಿಂದ ಈಗ ಹೆಂಗ್ ನಾವು ಹಾಗಲಕಾಯಿ ತಿಂತೀವಿ, ಹಂಗೆ ಬೇವಿನ ಬೇವಿನ ತಪ್ಪಲ ತಿನ್ನೋದ್ರಿಂದ ಕೂಡ ವಿಶೇಷವಾಗಿ ನಿಮಗೆಲ್ಲ ಇವತ್ತಿನ ಶುಗರ್ ಒಂದು ಕಾಮನ್ ಇದೆ, ಅವುಗಳೆಲ್ಲ ನಿಯಂತ್ರಣಕ್ಕೆ ಇದು ಬಹಳ ಸಹಕಾರಿ ಆಗ್ತದೆ.
ಹೌದು. ಶುಗರ್ ನಿಯಂತ್ರಣ ಕೂಡ ಮಾಡುತ್ತೆ ಇದು.
ಹೌದು, ಕಹಿ ಬೇವು.
ಸರ್, ಕೆಲವರು ಮತ್ತೆ ದೊಡ್ಡ ಎಲೆಯಲ್ಲೆಲ್ಲ ತಿಂತಿರ್ತಾರಲ್ಲ, ತಿನ್ಬೋದು.
ದೊಡ್ಡ ಎಲೆ ತಿನ್ಬೋದು, ಆದ್ರೆ ಚಿಗುರಿದ್ರೆ ಚೆನ್ನಾಗಿರುತ್ತೆ. ದೊಡ್ಡ ಎಲೆ ನಾವು ರಸ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ.
ಹಾ.
ಇನ್ನೊಂದು ತಪ್ಪು ಕಲ್ಪನೆ ಇದೆ ಏನಪ್ಪಾ ಅಂದ್ರೆ ಬೇವಿನ ಎಲೆ ತಿಂದ್ರೆ ಏ ಬೇರೆ ಏನಾದ್ರು ಗುಳಿಗೆಗಳು ನಾಟೋದಿಲ್ಲ, ಔಷಧಿಗಳು ನಾಟೋದಿಲ್ಲ, ಅದು ತಪ್ಪು ಕಲ್ಪನೆ, ಅದೇನು ಸಂಬಂಧ ಇಲ್ಲ. ಅದು ಇದು ಬಹಳ ಒಂದು ಆರೋಗ್ಯ ಕೊಡುತ್ತೆ. ನಾವ್ ಯಾವಾಗಲೂ ಈ ಚಿಗುರನ್ನ ಹಿಂಗ್ ಸುಮ್ನೆ ತಿಂತಾ ಇದ್ರೆ ಆರೋಗ್ಯಕ್ಕೆ ಒಳ್ಳೇದು.
ನಡೀತೆ.
ನೆಲ್ಲಿ ಗಿಡ ಸಾಕಷ್ಟು, ನೆಲ್ಲಿ ನೆಲ್ಲಿಕಾಯಿ ಅಂತೂ ಬಹಳ ಚಂದ ಬಿಡ್ದಿರ್ತಾವ ಸಾಕಷ್ಟು. ನೆಲ್ಲಿ, ಬೇವು, ನೇರ್ಲ ಇದೆ, ಹೊಸದಾಗಿ ನೇರ್ಲ ಈ ತರ ಬಂದಿದೆ, ನೇರ್ಲಿ ಗಿಡ ಇದೆ, ತೆಂಗಿದೆ, ನೆಲ್ಲಿ.